ತೊಂದರೆ ಇತ್ತು. ನಮ್ಮ ಮಗ ಹೊರಟು ಮನೆ ಬಿಟ್ಟು ಹೋಗಿದ್ದ.
ಹಾಂ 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 ಹಾಂ
ಅದೊಂದು ಐದಾರು ತಿಂಗಳು ಆದ ಕೂಡಲೇ ಇವ್ರು ಹಿಂಗೆ ಹಿಂಗೆ ಅಂತ ಹೇಳಿದ್ರೆ ಅಮ್ಮ ಅವ್ರು ನಡ್ಕೊರಿ ಬರ್ತಂದ್ರು. ಅವ್ರು ನಡ್ಕೊಂಡು ಒಂದು ಎರಡು ದಿವಸಕ್ಕೆ ನಮ್ಮ ಮಗ ಇದಾದ ತೋರಿಸ್ಕೊಟ್ರು.
ಹ್ಞೂ ಹ್ಞೂ ಬಂದುಬಿಟ್ರಾ ಮನೆಗೆ?
ಎಂತಿಲ್ಲ ಎಂತಿಲ್ಲ ಅಂತ ಹೇಳ್ಬಿಟ್ರು.
ಹ್ಞೂ
ಅದ್ರ ಪ್ರಕಾರ ಜಾಲ ಹಿಡ್ಕೊಂಡು ಹೋಗ್ಬಿಟ್ಟು.
ಹ್ಞೂ.
ಅದು ಬಂದು
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು kalikadevi ದೇವಸ್ಥಾನಕ್ಕೆ ಬಂದಿದ್ದೀನಿ. ಹುಣ್ಣಿಮೆ ದಿನ. ಆ್ಯಕ್ಚುಲಿ ಇಲ್ಲಿ ಎರಡು ಚಮತ್ಕಾರಗಳಾಗಿದೆ ಗೈಸ್. ಏನಪ್ಪಾ ಅಂದರೆ, ಒಬ್ಬ ಅಂಕಲ್ ತೆಲಂಗಾಣದಿಂದ ಬಂದಿದ್ದಾರೆ. ಅವ್ರ ಮಗನು ಮನೆ ಬಿಟ್ಟು ಮೂರು ತಿಂಗಳಾಗಿದೆ. ಅಮ್ಮನವ್ರ ಹತ್ರ ಪೂಜೆ ಮಾಡಿಸಿ ಮನೆಗೆ ಹೋಗೋಷ್ಟಿಗೆ ಮಗನು ಮನೆಗೆ ಬಂದಿದ್ನು. ಅಷ್ಟೊಂದು ಶಕ್ತಿ ಅಮ್ಮನವರ ಪಾವಾಡ ಅಷ್ಟೊಂದಿದೆ ಗೈಸ್. ಇನ್ನೊಂದು ಚಮತ್ಕಾರ ಅಂದರೆ, ಏನೋ ಸಮಸ್ಯೆ ಆಗಿತ್ತು, ಅದು ಕೂಡ ವಾಸಿ ಆಗಿದೆ ಗೈಸ್.
ನಮಸ್ಕಾರ, ನಾವು ತೆಲಂಗಾಣದಿಂದ ಬಂದಿವಿ.
ಸರ್, ಎಲ್ಲಿಂದ ಬಂದಿದ್ದೀರಾ? ತೆಲಂಗಾಣದಿಂದ ಬಂದಿದ್ದೀರಾ? ಸರ್, ಹೆಂಗೆ ಗೊತ್ತಾಯ್ತು ನಿಮಗೆ ಅಮ್ಮನವರು ಇಲ್ಲಿ?
ನಾವು ಯೂಟ್ಯೂಬ್ ನೋಡಿದ್ವಿ, ನಿಮ್ಮ ಯೂಟ್ಯೂಬ್ ಸಿದ್ದು ಇದು ಟೆಕ್ನೋ ಇದು ಹೇಳಿದ ಅದ್ರ ನೋಡ್ಕೊಂಡು ಬಂದ್ಬಿಟ್ಟು.
ಹಾಂ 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 ಏನು ಸಮಸ್ಯೆ ಆಯಿತು ಸರ್ ನಿಮಗೆ?
ನಮ್ಮ ಮನೆಯಿಂದ ಒಂದು ಸ್ವಲ್ಪ ತೊಂದರೆ ಇತ್ತು. ನಮ್ಮ ಮಗ ಹೊರಟು ಮನೆ ಬಿಟ್ಟು ಹೋಗಿದ್ದ.
ಹಾಂ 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 ಹಾಂ
ಅದೊಂದು ಐದಾರು ತಿಂಗಳು ಆದ ಕೂಡಲೇ ಇವ್ರು ಹಿಂಗೆ ಹಿಂಗೆ ಅಂತ ಹೇಳಿದ್ರೆ ಅಮ್ಮ ಅವ್ರು ನಡ್ಕೊರಿ ಬರ್ತಂದ್ರು. ಅವ್ರು ನಡ್ಕೊಂಡು ಒಂದು ಎರಡು ದಿವಸಕ್ಕೆ ನಮ್ಮ ಮಗ ಇದಾದ ತೋರಿಸ್ಕೊಟ್ರು.
ಹ್ಞೂ ಹ್ಞೂ ಬಂದುಬಿಟ್ರಾ ಮನೆಗೆ?
ಎಂತಿಲ್ಲ ಎಂತಿಲ್ಲ ಅಂತ ಹೇಳ್ಬಿಟ್ರು.
ಹ್ಞೂ ಹ್ಞೂ ಹೌದಾ?
ಅದ್ರ ಪ್ರಕಾರ ಜಾಲ ಹಿಡ್ಕೊಂಡು ಹೋಗ್ಬಿಟ್ಟು ಅದು ಬಂದು ನಮ್ಮ ಮನೆಗೆ ಸೇರ್ಕೊಂಡ್ಬಿಟ್ರು. ಅಷ್ಟು.
ಅದೇನೋ ಎತ್ತುಗಳು ಅಂತ ಹೇಳ್ತಾ ಇದ್ರಿ.
ಆ ಎತ್ತುಗಳದೊಂದು ರೇಸಿಂಗ್ ಇತ್ತು ನಮ್ಮ ಬೀಗರದು, ಅದನ್ನೊಂದು ಕ್ಲಿಯರ್ ಮಾಡಿಸಿದೆವು.
ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಇಲ್ಲಿ ಬಂದರೆ ಅಮ್ಮನವ್ರು ನಂಬ್ಕೊಂಡು ಬಂದರೆ ಬರ್ಬೋದಾ ಜನಗಳು?
ಅದನ್ನೊಂದು ಕ್ಲಿಯರ್ ಮಾಡಿಸಿ ನಂಬ್ಕೊಂಬಂದ್ರೆ ಎಲ್ಲ ಕೆಲಸಗಳು ಸುದ್ದಾಗತ್ತೆ.
ಹೌದಾ? ನಿಮಗೆಲ್ಲ ಕೆಲಸಗಳು ಸರಿ ಹೋಗಿದೆ?
ಏನಿಲ್ಲ, ಏನು ತೊಂದರೆ ಇಲ್ಲ, ನಮಗೆಲ್ಲ ಸರಿ ಆಗುತ್ತೆ. ಎಲ್ಲರೂ ಬರ್ರಿ, ಬಂದು ಕಿಸಿಂದ ಪರಿಹಾರ ತಗೋರಿ ಅಂತ ಹೇಳ್ತೀವಿ.
ಹೌದಾ?
ಹಾಂ, ಎಷ್ಟೋ ದೂರ ಇದ್ರೆ ಬಂದು
ಅಂದರೆ ನಂಬ್ಕೊಂಡು ಬರ್ಬೋದು. ಹಾಂ, ನಂಬ್ಕೊಂಡು ಬರ್ಬೋದು ಅಂದರೆ.
ನಂಬ್ಕೊಂಡ್ ಬರ್ಬೋದು, ನಂಬ್ಕೊಂಡು ಬರ್ಬೋದು ಆರಾಮ್ ಸರಿ.
ಹಾಂ ಹಾಂ
ನೀವು ನಂಬಿಕೆಯಿಂದ ಮಾಡಿಸ್ಕೊಂಡು ಎಲ್ಲ ನಿಮ್ಮ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು.
ಇವಾಗೇನೋ ಕಾಲು ನೋವು ಅಂತ ಹೇಳ್ತಾ ಇದ್ರಿ ನೀವು.
ಈಗ ನಮ್ಮದು ಕಾಲು ನೋವಾಗಿತ್ತು, ಇಲ್ಲಿ ಬರೋಣದು ಬಂದಿವಿ ಗುಡಿಗೆ, ಫಿಫ್ಟಿ ಪರ್ಸೆಂಟ್ ನಮ್ದು ಕಮ್ಮಿ ಆಯಿತು, ಎಲ್ಲ ಕಮ್ಮಿ ಆಯಿತು.
ಹಾಂ ಹಾಂ ಕಮ್ಮಿ ಆಗಿದೆ. ಹೌದಾ?
ಏನಿಲ್ಲ, ಆರಾಮ್ ಸರಿ ಬರ್ಬೋದು. ಬಂದ ಕಿಶನ್ ನಿಮ್ಮ ಪರಿಹಾರಕ್ಕೆ ತೊಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಕನ್ಫರ್ಮಾಗಿ ಆಗುತ್ತೆ.
ಕನ್ಫರ್ಮ್ ಆಗ್ತದೆ, ಆರಾಮ್ ಸರಿ ಬರ್ರಿ, ನಿಮಗೆಲ್ಲದು.
ಹೌದಾ? ಅದೇನೋ ನಿಂಬೆಹಣ್ಣು ಅಂತ ಹೇಳ್ತಾ ಇದ್ರಿ.
ಆ ನಿಂಬೆಯನ್ನು ಕೊಡ್ತಾರೆ ಅಜ್ಜರು, ಅದು ಸ್ವಾಮಿಗಳು ಕೊಟ್ಟ ತಕ್ಷಣ ಅದರಿಂದ ಆಗುತ್ತೆ.
ಹಾಂ ಹಾಂ
ಇಲ್ಲಿ ಏನು ತಾಯ್ತಿಲ್ಲ ಪಾಯ್ತಿಲ್ಲ ಏನಿಲ್ಲ, ಸೀದಾ ಬರ್ರಿ, ದೇವಿಯಿಂದ ಮಕ್ಕೋರಿ, ಅದು ಅಭಿಷೇಕ ಮಾಡಿಸ್ಕೊರಿ, ಹೋಗಿಬಿಡ್ರಿ ಇಷ್ಟ.
ಹಾಂ ಹಾಂ ಹೌದಾ? ದುಡ್ಡಿನ ವ್ಯವಹಾರ ಏನಾದರೂ ಐತಾ ಇಲ್ಲಿ?
ಏನು ದುಡ್ಡು ಗಿಡ್ಡು ಏನು ಖರ್ಚಾಗಂಗಿಲ್ಲ ಇಲ್ಲ.
ಹಾಂ ಹಾಂ. ಗೈಸ್, ಈ ಅಮ್ಮನೂ ಸಹ ಕಷ್ಟದಲ್ಲಿದ್ಲು. ಇವ್ರಿಗೂ ಸಹ ಮೂರು ದಿನದಲ್ಲಿ ಅಮ್ಮನವರ ಗುಡಿಗೆ ಬಂದ ಮೇಲೆ ಬಹಳ ಅದ್ಭುತವಾದ ಚಮತ್ಕಾರ ಅಂದರೆ ಇದೆ ಗೈಸ್. ಭಾಳ ಕಷ್ಟ ಅಂದರೆ ಭಾಳ ಕಷ್ಟ. ಇವ್ರಿಗೆ ಗಾಳಿ ಬಂದಿತ್ತು, ಗಾಳಿ ಇತ್ತು ಅಂದರೆ ಆ್ಯಕ್ಚುಲಿ ಅದು ಮೂರು ದಿನದಲ್ಲಿ ಕ್ಲಿಯರ್ ಆಗಿದೆ. ಆ್ಯಕ್ಚುಲಿ ನಾವು ಇಂಟರ್ವ್ಯೂ ಕೇಳಿದಾಗ ಆ ಅಮ್ಮನು ಈ ಭಾಳ ಖುಷಿ ಅಂದರೆ ಭಾಳ ಖುಷಿಯಾಗಿದ್ಲು ಆ ಅಮ್ಮನು. ನಾವು ಹೇಳಕ್ಕೆ ಸಾಧ್ಯವಿಲ್ಲ, ಅವ್ರ ಹತ್ರನೇ ಕೇಳಿ ನಾವು ತಿಳ್ಕೊಳ್ಳೋಣ ಗೈಸ್. ಯಾಕಂದರೆ ಇಲ್ಲಿ ಬರೋದು ಅಮ್ಮನವರ ಶಕ್ತಿ ಅಷ್ಟೊಂದಿದೆ, ಅಮ್ಮನವರ ಪಾವಾಡ. ಬಂದ ಭಕ್ತಾದಿಗಳ ಕೈ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಬಿಡಲ್ಲ ಗೈಸ್.
ನಾನು ಬಂದಿರೋದು ಬೆಂಗಳೂರಿಂದ. ನಾನು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಬಂದಿರೋದು.
ಹ್ಞೂ
ಭದ್ರಕಾಳಿ ಅಮ್ಮನವರು ಅಲ್ಲಿ ಅವ್ರು ನೋಡಬೇಕಾದ್ರೇ ನನಗೆ ತುಂಬ ಮನೆಯಲ್ಲೇ ಜಾಸ್ತಿ ನಂಗೆ ತುಂಬ ನಂಬಿಕೆ ಬಂತು. ಯಾಕಂದರೆ ನಾನು ಒಂದು ವರ್ಷದಿಂದ ತುಂಬ ಸುತ್ತಿ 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 ಎಲ್ಲಿ ನನಗೆ ಸರಿಯಾಗಿಲ್ಲ. ಬರಬೇಕಾದ್ರೇ ಅಮ್ಮನ ನಂಬ್ಕೊ ಬಂದುಬಿಟ್ಟೆ. ಆ ಅಮ್ಮ ಹೆಂಗೆ ನಾನು ಬಂದೆ ಅದಕ್ಕೆ ತಕ್ಕ ಪರಿಹಾರ ಬರೀ ಮೂರೇ ದಿನದಲ್ಲಿ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದಾರೆ.
ಇವಾಗ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿಗೆ?
ಇವಾಗ ಇನ್ನು ಒಂದು ತಿಂಗಳು ಆಗ್ತಾ ಬರ್ತಾ ಇದೆ ಅಷ್ಟೇ.
ಒಂದು ತಿಂಗಳು ಆಗ್ತಾ ಇದೆಯಾ? ಅಂದರೆ ನಿಮ್ಗೆ ಪ್ರಾಬ್ಲಮ್ ಇತ್ತು, ಅದು ಕ್ಲಿಯರ್ ಆಗಿದೆಯಾ ಅಮ್ಮನವರು?
ಹೌದು, ಆಗ್ತಾ ಇದೆ. ಹೌದೌದು, ಆಗಿದೆ. ಮೂರೇ ದಿನಕ್ಕೆ ಕ್ಲಿಯರ್ ಮಾಡಿದ್ದಾರೆ.
ಹಾಂ ಹಾಂ ಅಂದರೆ ಇವಾಗ
ನನಗೆ ನನಗೆ ಅನುಭವ ಆಗಿರೋದು ಮೂರನೇ ದಿನಕ್ಕೆ.
ಹ್ಞೂ ಹ್ಞೂ ಸಮಸ್ಯೆ ಏನಿತ್ತು ನಿಮಗೆ?
ಅವರು ಅಂದರೆ ಫಸ್ಟ್ ದಿನನೇ ಕ್ಲಿಯರ್ ಮಾಡಿದ್ದಾರೆ. ಸಮಸ್ಯೆ ಏನು ಅಂತಲೇ ಗೊತ್ತಾಗ್ತಾ ಇದ್ದಿಲ್ಲ. ಆ ಕಡೆ ಈ ಕಡೆ ಹೋಗೋದು, ಟೆನ್ಷನ್ ಆಗೋದು, ಆ ಥರ ಬಾಡಿ ಎಲ್ಲ ಶೇಕ್ ಆಗೋದು, ಬೇರೆಯವ್ರು ನೋಡಿದ್ರೆ ಕೋಪ ಬರೋದು ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹೌದಾ, ಹಿಂಗೆಲ್ಲ ಇತ್ತು. ಇವಾಗ ಎಲ್ಲ ಕ್ಲಿಯರ್ ಆಗಿದೆಯಾ ನಿಮಗೆ?
ಇವಾಗೆಲ್ಲ ಕ್ಲಿಯರ್ ಆಗಿದೆ ಆಗಿದೆ ನಂಬ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು, ಆಗುತ್ತೆ.
ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಅಂದರೆ ಅಮ್ಮನ ನಂಬ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಜನಗಳು. ಇಲ್ಲಿ ಮೇಲೆ ಆಗುತ್ತಾ? ಹೌದಾ?
ನಂಬ್ಕೊಂಡು ಬಂದುಬಿಟ್ರೆ ಎಂಥವ್ರು ಕೂಡ ರೆಡಿ ಮಾಡ್ಬಿಡ್ತಾರೆ.
ಹೌದಾ, ರೆಡಿ ಆಗ್ತಾರೆ ಇಲ್ಲಿ?
ಆಗ್ತಾರೆ.
ಅಲ್ಲ, ಎಷ್ಟು ವಾರಗಳು ಏನಾದರೂ ಹೇಳ್ತಾರೆ ಇಲ್ಲಿ ಪೂಜಾರಿಗಳು?
ಅಂದರೆ ಅವರು ಇಷ್ಟು ದಿನ ಅಂತ ಟೈಮ್ ಕೊಡ್ತಾರೆ. ದೇವರು ಅಮ್ಮ ಅವರು ಇವ್ರಿಗೆ ಇಷ್ಟು ದಿನ ಅಂತ ಟೈಮ್ ಕೊಡ್ತಾರೆ. ಅಷ್ಟು ದಿನದ ಅದಕ್ಕಿಂತ ಮುಂಚೆನೇ ಕ್ಲಿಯರ್ ಮಾಡ್ತಾರೆ.
ಕ್ಲಿಯರ್ ಆಗಾಗುತ್ತೆ ಅಂದರೆ ನಂಬೋದು ಅಮ್ಮನ.
ಹಾಂ, ನಂಬೋದು ನಂಬೋದು ಹಂಡ್ರೆಡ್ ಪರ್ಸೆಂಟ್ ನಂಬೋದು ಅಮ್ಮನ.
ಓಕೆ, thank you ಅಮ್ಮ.
ಹಂಡ್ರೆಡ್ ಪರ್ಸೆಂಟ್ ಈ ಅಮ್ಮನ ನಂಬ್ಕೊಂಡು ಬರ್ಬೋದು. ಇದು ಯಾವುದೇ ಥರದ್ದು ಫೇಕ್ ಅಲ್ಲ, ಇದು ಡೂಪ್ಲಿಕೇಟ್ ಅಲ್ಲ, ಯಾವುದು ಅಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್.
ಅಮಾವಾಸ್ಯೆ ಹುಣ್ಣಿಮೆ ದಿನ ಅಮ್ಮನವ್ರಿಗೆ ಒಂದು ಕುರಿ ಬಲಿ ಕೊಡ್ತಾರೆ ಗೈಸ್. ಯಾಕಪ್ಪ ಅಂದರೆ ಅಮ್ಮನವ್ರ ಪವಾಡ ಅಷ್ಟು ಸ್ಟ್ರಾಂಗು. ಬಂದ ಭಕ್ತಾದಿಗಳು ಅವ್ರ ಕಷ್ಟ ಹೇಳಿದ್ರೆ ಅಮ್ಮನು ನೂರಕ್ಕೆ ನೂರು ಪರ್ಸೆಂಟ್ ಅವ್ರ ಕಷ್ಟ ಏನೇ ಇರಲಿ ಪರಿಹಾರ ಅಂತೂ ನಿಶ್ಚಿತ ಗೈಸ್. ಗೈಸ್, ನಮ್ಮ ಹಣೆ ಬರಹ ಎಷ್ಟು ಚೆನ್ನಾಗಿರ್ತದೆ.
ಇದೆಲ್ಲ ಕಾಲ ತಗೊಂಡಾರ.
ಇಲ್ಲಿ ಬಂದವರು ಕಷ್ಟಗಳಾಗಿ ಬರ್ತಾರೆ, ನಗ್ಕೊಂಡು ಆರಾಮಾಗಿ ಖುಷಿಯಾಗಿ ಮನೆಗೆ ಹೋಗ್ತಾರೆ. ಅಂದರೆ ಕಾರಣ ಯಾಕಂದರೆ ಬೇರೆ ದೇವಸ್ಥಾನಗಳಲ್ಲಿ ಎಲ್ಲಿನೂ ಈ ಥರ ನೀವು ನೋಡೋಕ್ಕೆ ಸಾಧ್ಯವಿಲ್ಲ. ಇಷ್ಟೊಂದು ಅದ್ಭುತವಾದ ಅಭಿಷೇಕ ನಾನು ಎಲ್ಲೂ ನೋಡಿಲ್ಲ ಗೈಸ್. ಆ್ಯಕ್ಚುಲಿ ಲೈಫಲ್ಲಿ ಭಾಳ ಅದ್ಭುತವಾಗಿ ಮಾಡ್ತಾರೆ ಇಲ್ಲಿ. ಅದೇನು ಇಲ್ಲಿ ಭಕ್ತಾದಿಗಳು ಸಹ ಇಲ್ಲಿ ತಂದು ಅಮ್ಮನವರಿಗೆ ಹಾಲು ಏನು ಬೇಕೋ ಎಲ್ಲ ಸಹ ತಂದು ಅವ್ರ ಕಷ್ಟಗಳು ಹೇಳ್ಕೊಂಡು ಅಮ್ಮನಿಗೆ ಅಭಿಷೇಕ ಮಾಡ್ತಾ ಇದ್ರೆ ಹಂಗೆ ಅಮ್ಮನವರು ಆಕಾಶದಿಂದ ಕೆಳಗಡೆ ಇಳಿದು ಬಂದಂಗೆ ಆಗ್ತದೆ ಗೈಸ್. ಅಷ್ಟೊಂದು ಸಂತೋಷವಾಗುತ್ತೆ. ನಾನು ಮೋರ್ ದೆನ್ ಒಂದು ನಾಲ್ಕು ವಿಡಿಯೋ ಮಾಡಿದ್ದೀನಿ. ಭಾಳ ನಾನು ಅದೃಷ್ಟವಂತನಾಗಿರ್ಬೇಕು ಅನಿಸ್ಕೊಳ್ತಾನೆ ಅವಾಗ ಅವಾಗ. ನಿಮ್ಮ ಸಪೋರ್ಟಿಂದ ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ, ನೀವು ನೋಡ್ತಾನೆ ಇರ್ತೀರಾ. ಅಮ್ಮನವ್ರಿಗೆ ನಿಮ್ಮ ಕಷ್ಟ ಹೇಳಿ, ನಿಮ್ಮ ಕಷ್ಟಗಳೆಲ್ಲ ನೂರು ನೂರು ಪರ್ಸೆಂಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ. ಅಮ್ಮನವ್ರ ಹತ್ರ ನಿಮ್ಮ ಹರಕೆ ಏನಾದರೂ ಇದ್ದರೆ ಒತ್ಕೊಳ್ಳಿ. ಅಮ್ಮನವರು ನಿಮ್ಮ ಕಷ್ಟ ಇರಲಿ ಏನೇ ಇರಲಿ ಪರಿಹಾರ ಅಂತೂ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಮಾಡೇ ಮಾಡ್ತಾರೆ ಗೈಸ್. ನೋಡಿ ಎಷ್ಟು ಅದ್ಭುತವಾದ ಅಭಿಷೇಕ. ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ ಈ ಥರ ಮಾಡಕ್ ಬಿಡ್ತಾರ? ಯಾರು ಬಿಡಲ್ಲ ಗೈಸ್. ಆ್ಯಕ್ಚುಲಿ ಇಲ್ಲಿಗೆ ನಿಮ್ಗೆ ಹಂಗೆ ಅನ್ಸಿದ್ರೆ ಆ ಅಂಕಲ್ ಕೂಡ ಇಂಟರ್ವ್ಯೂ ಕೊಟ್ಟ ಮೇಲೆ ಬಂದು ಅಭಿಷೇಕ ಮಾಡ್ತಾ ಇದ್ದಾರೆ. ಅವ್ರ ಮಗ ಬರೋ ಖುಷಿಯಾಗಿ, ಸರ್ ನಿಮ್ಮ ಚಾನಲ್ ನೋಡ್ಕೊಂಡು ಬಂದ್ ಬಂದೆ ನಾನು, ಭಾಳ ಅದ್ಭುತವಾದಂತ ಸರ್, ಇದೇ ಥರ ವಿಡಿಯೋ ಮಾಡ್ತಾ ಇರೋದಂತ ಅಮ್ಮನವರ ಆಶೀರ್ವಾದ ಅಂತೂ ನನ್ನ ಮೇಲೆ ಇದೆ. ಅವರು ಕೂಡ ಆಶೀರ್ವಾದ ಕೊಟ್ಟರು, ಸರ್ ನೀವು ಯಾವಾಗಲೂ ಈ ಥರ ವಿಡಿಯೋ ಮಾಡಿ ಒಂದು ನಾಲ್ಕು ಜನ ಒಳ್ಳೇದು ಮಾಡಿ ಅಂತ ಹೇಳಿದ್ರು ಅವರು. ನನಗಂತೂ ಭಾಳ ಖುಷಿ ಆಯ್ತು ಗೈಸ್. ನಾನು ಹೇಳೋದೇನೆಂದ್ರೆ ಇಂಥ ಇಂಪ್ರೂವ್ಮೆಂಟ್ಗಳು ಯಾವಾಗಲೂ ನನ್ನ ಚಾನಲ್ ಬರ್ತಾನೆ ಇರ್ತದೆ ಚಾನಲಲ್ಲಿ. ಆದರೆ ನೀವು ಸಪೋರ್ಟ್ ಅಂತೂ ಮಾಡೇ ಮಾಡಿ ಗೈಸ್.
Incoming voice call from plus nine one.
Guys, ಪ್ರಪಂಚದಲ್ಲಿ ಏಕೈಕ ಮಾತ್ರ ಕಾಳಿದೇವ ದೇವಸ್ಥಾನದಲ್ಲಿ ಪ್ರತಿಯೊಂದು ವ್ಯಕ್ತಿ ಬಂದು ಇಲ್ಲಿ ಅಮ್ಮನವರಿಗೆ ಸ್ವಯಂವಾಗಿ ಅಭಿಷೇಕ ಮಾಡುವಂತ ಅನುಭವ ಸಿಗ್ತದೆ. ಇಲ್ಲಿ ಎಲ್ರಿಗೂ ಸಿಗಲ್ಲ. ಇದೊಂದು ಚಮತ್ಕಾರ ಅಂತ ಹೇಳ್ಕೊಳ್ಬೇಕು. ನಮ್ಮ ಜೀವನದಲ್ಲಿ ಎಂತ ಪರಿಸ್ಥಿತಿಗಳಿದ್ರೆ ಯಾವುದೋ ದೇವಸ್ಥಾನದಲ್ಲಿ ಅಮ್ಮನವ್ರನ್ನ ಮುಟ್ಟಿ ಆಗ್ಲಿ, ಎಲ್ಲೇ ಯಾವುದೇ ದೇವಸ್ಥಾನ ಇರಲಿ ಅಲ್ಲಿ ಮುಟ್ಟಕ್ಕೂ ಸಹ ಬಿಡಲ್ಲ. ಈ ದೇವಸ್ಥಾನದಲ್ಲಿ ಮಾತ್ರ ನೀವು ಅಮ್ಮನವರಿಗೆ ಸ್ವಯಂವಾಗಿ ಅಭಿಷೇಕ ಮಾಡಬಹುದು ಗೈಸ್. ಗೈಸ್, ಅಮ್ಮನವರ ಪವಾಡದಲ್ಲಿ ನೀವು ಯಾವಾಗಲೇ ಬರಲಿ, ರಶ್ ಅಂತೂ ಇರೇ ಇರುತ್ತೆ ಗೈಸ್. ಹುಣ್ಣಿಮೆ ಅಮಾವಾಸ್ಯೆ ಅಂತೂ ಫುಲ್ ರಶ್ ಆಗಿರುತ್ತೆ. ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಅಮ್ಮನವರಿಗೆ ಭಕ್ತಾದಿಗಳು ಅವ್ರ ಕಷ್ಟ ಹೇಳ್ಕೊಂಡು ಬಂದ್ರೆ ಕಣ್ಣೀರು ಹಾಕೊಂಡು ಬರ್ತಾರೆ, ಖುಷಿಯಾಗಿ ಹೋಗ್ತಾರೆ. ಅಂತ ಅದ್ಭುತ kalikadevi ದೇವಸ್ಥಾನದಲ್ಲಿ ಅಮ್ಮನವರು ಯಾವಾಗಲೂ ತನ್ನ ಭಕ್ತರಿಗೆ ಕಾಪಾಡ್ತಾನೆ ಇರ್ತಾಳೆ ಗೈಸ್. ಇಂಥ ದೇವಸ್ಥಾನ ನಾನಂತೂ ಯಾವಾಗ್ಲೂ ನೋಡಿಲ್ಲ ಗೈಸ್. ಇಷ್ಟು ವಿಡಿಯೋ ಮಾಡಿದ್ದೀನಿ ನಾನು, ಪ್ರತಿಯೊಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಎಲ್ಲದರಲ್ಲೂ ಒಂದು ಚಮತ್ಕಾರ ಇರುತ್ತೆ. ಇಲ್ಲಂದ್ರೆ ಬಹಳ ಸ್ಪೆಷಲ್ ಆಗಿ ಚಮತ್ಕಾರ. ಯಾಕಂದ್ರೆ ತ್ರಿಶೂಲ ಕೈಯಲ್ಲಿ ಹಿಡಿದುಕೊಂಡ್ರೆ ಸಾಕು, ನಿಮ್ಮ ಕಷ್ಟ ಅಂತೂ ನೂರು ಪರ್ಸೆಂಟ್ ಪರಿಹಾರ ಆಗುತ್ತೆ. ಅಂದ್ರೆ ಪಕ್ಕ ಅಕ್ಕದಲ್ಲಿ ಏನ್ ಮಾಡಿದಾರೋ ಅದು ಕೂಡ ನಿಮ್ಗೆ ಕ್ಲಿಯರ್ ಕ್ರಿಸ್ಟಲ್ ಆಗಿ ಒಂದು ಟಿವಿಯಲ್ಲಿ ನಾವು ಮೂವಿ ನೋಡ್ದಂಗೆ ಕಾಣಿಸುತ್ತೆ ಗೈಸ್. ಇಷ್ಟೊಂದು ಪಾವಾಡ ಅಮ್ಮನವರದು ನಂಬ್ಕೊಂಡು ನೂರಾರು ಜನ ಬರ್ತಾರೆ ಡೈಲಿ. ನೀವು ಸಹ ನಿಮ್ ಕಷ್ಟಗಳಿದ್ರೆ ಅಮ್ಮನವ್ರ ಹತ್ರ ಹೇಳ್ಕೊಂಡು ಕಷ್ಟಗಳು ಕಾಪಾಡ್ಕೋಬೇಕು ಅಂತ ನನ್ನ ವಿನಂತಿ ಎಲ್ಲರ ಹತ್ರನು. ನೋಡ್ತಾ ಇದ್ರೆ ನೀವೇ ಅಮ್ಮನವರ ಪವಾಡ ಹೆಂಗೆ ಇದೆ ಅಂತ.
ಸಂದೇಹವೇ ಇಲ್ಲ. ಇವತ್ತು ಅಮ್ಮನವರ ರುದ್ರ ಅಭಿಷೇಕ ಗೈಸ್. ಪೂಜಾರಿಗಳು ನೋಡಿ ಮಾಡ್ತಾ ಇದ್ದಾರೆ. ಬಹಳ ಅದ್ಭುತವಾಗಿ ಮಾಡಿದ್ರು ಅವರು. ಎಲ್ಲರೂ ಕಷ್ಟವೂ ನಿವಾರಣೆ ಮಾಡ್ತಾನೆ ಇರ್ತಾರೆ. ನಾನು ಸ್ವಾಮಿ ಹತ್ರ ಪ್ರಶ್ನೆ ಕೇಳಿದೆ, ಸ್ವಾಮಿಗಳೇ ಇಷ್ಟೊಂದು ಜನ ಬರ್ತಾರೆ, ಹೆಂಗೆ ಹ್ಯಾಂಡಲ್ ಮಾಡ್ತೀರಾ, ಏನು ಲೆಕ್ಕ ಸರ್ ಅಂದರೆ, ಸ್ವಾಮಿಗಳು ಏನು ಹೇಳ್ತಾರೆ, ಎಲ್ಲ ಅಮ್ಮನವರ ದಯಾದೃಷ್ಟಿ, ಆ ಅಮ್ಮನೇ ಕಾಪಾಡ್ತಾಳೆ, ಬಂದವ್ರ ಕೈ ಬಿಡಲ್ಲ, ಇನ್ನಿದ್ರಕ್ಕಿಂತ ಜಾಸ್ತಿ ಏನು ಬೇಕು.
ಬೆಂಗಳೂರಿಂದ.
ನಮಸ್ಕಾರ, ನನ್ನ ಹೆಸರು ರಾಮ್ ಪ್ರಸಾದ್ ಅಂತ, ಬೆಂಗಳೂರಿಂದ.
ಸೊ ಈ kalikadevi ಕ್ಷೇತ್ರದ ಬಗ್ಗೆ ನಾವು ಎಲ್ಲರಿಗೂ ಪರಿಚಿತ ಯೂಟ್ಯೂಬರ್ ಇದ್ದಾರೆ. ಅವರು ಯೂಟ್ಯೂಬ್ ನಲ್ಲಿ ಫಸ್ಟ್ ಟೈಮ್ ನಾನು ನೋಡಿದ್ದು. ಕಳೆದ ಒಂದು ಎರಡು ತಿಂಗಳಿಂದ ವಿಡಿಯೋ ನೋಡಿದ್ದೆ. ಸೊ ಇದು ನನ್ನ ಫಸ್ಟ್ ವಿಸಿಟ್ ಇಲ್ಲಿಗೆ. ಬಟ್ ಇದು ನನ್ನ ಪ್ರಕಾರ ಇದು ಇನ್ನೊಂದು ಇನ್ನು ಸ್ವಲ್ಪನೇ ದಿನದಲ್ಲಿ ಇದೊಂದು ಆ, ಒಂದು ಸಂಪೂರ್ಣವಾದ ಕ್ಷೇತ್ರ ಆಗೋದ್ರಲ್ಲಿ ನನಗೆ ಸಂದೇಹ ಇಲ್ಲ. ಯಾಕಂದ್ರೆ ಇಲ್ಲಿ ಬಂದಿದ ತಕ್ಷಣನೇ, ಬಂದಿದ್ದ ದಿನಾನೇ ನನ್ಗೆ ಈಗಷ್ಟೇ ಆ ಒಂದು ಮಹಾಮಂಗಳಾರತಿ ಮುಗಿಸ್ಕೊಂಡು ನಾವು ಆ, ಹೊರಗಡೆ ಬಂದಿದೀವಿ. ಆ, ಈಗಷ್ಟೇ ಏನಾಯ್ತು ಅಂದ್ರೆ ಅಲ್ಲಿ ಮಹಾಮಂಗಳಾರತಿ ಟೈಮ್ನಲ್ಲೇ ನನಗೆ ಪರ್ಸನಲ್ ಒಂದು ವಿಸ್ಮಯ ನಡೀತು. ಅಮ್ಮನವ್ರ ಮುಂದೆ ಒಂದು ಸಂಕಲ್ಪ ಇಟ್ಬಿಟ್ಟು ಅದಕ್ಕೆ ನಾನು ಈಗಷ್ಟೇ ಪ್ರಸಾದ ಕೇಳಿದೆ. ಪ್ರಸಾದ ಕೇಳಿದ ಒಂದು ಒಂದು ನಿಮಿಷದ ಒಳಗಡೆ ಅಮ್ಮನವ್ರ ಮೇಲೆ ಒಂದು ಎರಡು ಮೂರು ಕೆ ಜಿ ಅಷ್ಟು ದೊಡ್ಡದಾಗಿರೋ ಒಂದು ರೋಸ್ ಹಾರ ಹಾಕಿದ್ರು. ಅಲ್ಲಿಂದ ಅಮ್ಮ ಪೂರ್ತಿ ಹಾರನೇ ಕೆಳಗಡೆ ಬೀಳ್ಸಿ ನಂಗೆ ಪ್ರಸಾದ ಕೊಟ್ಟಿದ್ದಾಳೆ. ಸೊ ಇದಕ್ಕಿಂತ ನಾನು ಅಮ್ಮನವ್ರಿಗೆ ಅಮ್ಮನವ್ರ ಶಕ್ತಿ ಬಗ್ಗೆ ನಾನು ಏನು ಹೆಚ್ಚು ಹೇಳಲಿಕ್ಕೆ ಇಷ್ಟಪಡಲ್ಲ. ನೀವೇ ದಯವಿಟ್ಟು ಬಂದು ಈ ವಿಡಿಯೋ ನೋಡಿ, ಈ ಕ್ಷೇತ್ರಕ್ಕೆ ಬಂದು ನೀವಾಗೆ ಎಕ್ಸ್ಪೀರಿಯನ್ಸ್ ಮಾಡಿ ಅನ್ನೋದು ನನ್ನ ಒಂದು ರಿಕ್ವೆಸ್ಟ್. ನಮಸ್ಕಾರ.
Thank you sir, thank you. Guys, ಒಳಗಡೆ ಅಮ್ಮನವರ ಮಹಾ ಮಂಗಳಾರತಿ ಆಗ್ತಾ ಇದೆ. ನಾವೆಲ್ಲ ಮಂಗಳಾರತಿ ತಗೊಂಡು ಅಮ್ಮನ ಹತ್ರ ಆಶೀರ್ವಾದ ಪಡೆಯೋಣ. ಯಾಕಂದರೆ ಅಮ್ಮನವರ ಆಶೀರ್ವಾದ ಇದ್ದರೆ ಕೋಟಿ ದೇವಸ್ಥಾನಕ್ಕೆ ಹೋದಂಗೆ ಲೆಕ್ಕ. ನಿಮ್ಮ ಕಷ್ಟಗಳು ಏನೇ ಇರಲಿ ಪರಿಹಾರ ಅಂತೂ ಹಾಗೆ ಆಗುತ್ತೆ. ಅಮ್ಮನವ್ರ ಹತ್ರ ನೀವು ಈ ವಿಡಿಯೋ ಮೂಲಕವಾಗಿ ನೀವು ಅಮ್ಮನವ್ರ ಹತ್ರ ಹರಕೆ ಹೊತ್ಕೊಂಡು ನಿಮ್ದು ಏನೇ ಕಷ್ಟಗಳಿರಲಿ ನೂರಕ್ಕೆ ನೂರು ಸ ಪರ್ಸೆಂಟು ಪರಿಹಾರ ಆಗುತ್ತೆ ಅಂತ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ದೈವವನ್ನು ನಾವು ನಂಬಬೇಕು, ದೈವ ನಮ್ಮನ್ನು ನಂಬೋದಲ್ಲ, ನಾವು ನಂಬಬೇಕು. ಅಂದರೆ kalikadevi ಪವಾಡದಲ್ಲಿ ಎಷ್ಟೋ ಜನ ಕಣ್ಣೀರು ಸುರಿಸಿ ಬರ್ತಾರೆ, ಅವರು ನಗು ನಗುತ್ತಾ ಮನೆಗೆ ಹೋಗ್ತಾರೆ. ಇದಕ್ಕಿಂತ ಚಮತ್ಕಾರ ನಾನೆಲ್ಲೂ ನೋಡಿಲ್ಲ. ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀವು ಯಾವ ದೇವ್ರನ್ನ ಪೂಜೆ ಮಾಡಿ ಅಂದರೆ ನಂಬಿ ಹೃದಯ ಇರಬೇಕು ನಂಬಕ್ಕೆ. ಯಾವುದೇ ಕಷ್ಟಗಳಿರಲಿ, ನಮ್ಮ ಮನೆಗಳಲ್ಲಿ ಫೋಟೋಗಳಿರ್ತದೆ, ಅದಕ್ಕೂ ದೇವರು ಇದ್ದಾನೆ ಅಂತ ಅರ್ಥ, ಅದರಲ್ಲಿ ಸಹ ದೇವರು ಇದ್ದಾನೆ ಅಂತ. ಆದರೆ ನಾವು ನಂಬಬೇಕು ದೇವ್ರನ್ನ, ಆವಾಗ ನಿಮ್ಮ ಕಷ್ಟಗಳು ಪರಿಹಾರ ಆಗ್ತದೆ. ಅಮ್ಮನವರ ಹತ್ರ ಬಂದು ನೀವು ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಅಮ್ಮನ ಯಾವಾಗಲೂ ನಿಮಗೆ ಕೈ ಬಿಡಲ್ಲ. ಇವಾಗ ಮಹಾ ಮಂಗಳಾರತಿ ತಗೊಳ್ಳಿ. ಇದು ಹುಣ್ಣಿಮೆ ಮಂಗಳಾರತಿ ಅಂತ ಸಹ ಹೇಳ್ಬೋದು. ಹುಣ್ಣಿಮೆದಿಂದ ಎಷ್ಟು ಜನ ಬರ್ತಾರೆ ಅಂದರೆ ಕೋಟಿ ಪುಣ್ಯ ಮಾಡಿರ್ಬೇಕು ಅಂಥವ್ರಿಗೆ ಈ ಮಂಗಳ ಆರತಿ ಸಿಗುತ್ತೆ ಅಂತ ಇಲ್ಲಿ ಪೂಜಾರಿಗಳು ಸಹ ಹೇಳ್ತಾರೆ. ನೀವು ಸಹ ನೋಡಿ, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಲಿ ಅಂತ ಅಮ್ಮನವ್ರ ಹತ್ರ ನನ್ನ ನಮ್ರತವಾಗಿ ವಿನತಿ. ನಿಮ್ಮ ಕಷ್ಟಗಳು ನೂರಕ್ಕೆ ನೂರು ಪರ್ಸೆಂಟ್ ಪರಿಹಾರ ಆಗಬೇಕು ಅಂತ ನಾನು ಅಮ್ಮನ ಹತ್ರ, kalikadevi ಹತ್ರ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ದಿನ ಅಮ್ಮನವರು ವಾಗ್ದಾನ ಕೊಡ್ತಾರೆ, ನೂರಕ್ಕೆ ನೂರು ಪರ್ಸೆಂಟ್ ರಿಯಲ್ ಆಗಿ ಏನೇ ಕಷ್ಟ ಇರಲಿ ಅಮ್ಮನು ಬಲಗಡೆಗೆ ಕೊಟ್ಟರೆ ನಿಮ್ಮ ಕೆಲಸ ಆಗುತ್ತೆ ಅಂತ, ಎಡಗಡೆ ಕೊಟ್ಟರೆ ನಿಮ್ಮ ಕೆಲಸ ಆಗಲ್ಲ ಅಂತ. ಅಂದರೆ ನಿಮ್ಮ ಕೆಲಸ ಹೆಂಗಾದರೂ ಹಾಗೆ ಆಗುತ್ತೆ ನೂರಕ್ಕೆ ನೂರು ಪರ್ಸೆಂಟು. ಇಲ್ಲಿ ಬನ್ನಿ, ಅಮ್ಮನವರ ದೇವಸ್ಥಾನಕ್ಕೆ ಬನ್ನಿ, ಪೂಜೆ ಮಾಡಿ. ಇಲ್ಲಾಂದರೆ ಮನೆಯಿಂದನೇ ನೀವು ಅಮ್ಮನವರ ಹರಕೆ ಕೊಟ್ಕೊಂಡು ಅವ್ರ ಚಮತ್ಕಾರ ನೀವು ನೋಡ್ಬೋದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮಾಗಿ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಬರುತ್ತೆ ಅಂತ ಹೇಳ್ತಾ ನಾವೆಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಆ kalikadevi ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಭಾವಿಸ್ತಾ ಟೇಕ್ ಕೇರ್. ಜೈ ಕರ್ನಾಟಕ, ವಂದೇ ಮಾತರಂ. ಎಲ್ಲರೂ ಸುಖವಾಗಿರಿ, ಆನಂದಮಯವಾಗಿರಿ ಅಂತ ಹೇಳ್ತಾ ಬಾಯ್ ಬಾಯ್ ಗಾಯ್ಸ್.